ಆಯ್ಕೆ ಆಗಲೇಬೇಕ. ಅವ್ರೇನು ಸ್ವಂತಕ್ಕೆ ಟ್ರಸ್ಟ್ ಡೀಡ್ ಮಾಡ್ಕೊಂಡಿದ್ದಾರೆ, ಅದನ್ನ ಈ ವಾರದೊಳಗೆ ವಾಪಸ್ ತಗೊಳ್ಳಂದ್ರೆ ದೊಡ್ಡ ಉಗ್ರ ಹೋರಾಟ ಮಾಡ್ತೀವಿ. ಪಾದಯಾತ್ರೆ ಮಾಡಿ 50,000 ಜನ ಸೇರ್ಸಕ್ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅಟ್ವಾಳ ತೆಗೆದು ಮುಂದಿನ ಪೀಠಾಧಿಪತಿಗಳನ್ನ ಸಮಾಜ ಕರೆದು ಗೌರವ ಮಾತಾಡಿದ್ರೆ ಸರಿ, ಇಲ್ಲಂದ್ರೆ ಯಾವ ಕಾರಣಕ್ಕೂ ನಾವು ಶಿವಶಂಕರಪ್ಪ ಸಮಾಜ ಮುಖಂಡರುಗಳು ಸೇರಿ ಒಂದು ಸಮಿತಿ ಮಾಡಿ ದೊಡ್ಡ ನಿರ್ಣಯನ ತಗೊಂತೀವಿ ನಾವು. ಅದು ಈ ಸಂದ ಯಾಕೆ ಇವತ್ತು ಮೀಡಿಯಾಕ್ಕೆ ಇವ್ರಿಗೆಲ್ಲ ಹೇಳಿದೀವಿ ಅಂದ್ರೆ, ನಮ್ಮ ಸಮಾಜದ ಗೌರವ ಹಾಳಾಗಬಾರ್ದು, ಮಠದ ಗೌರವ ಹಾಳಾಗಬಾರ್ದು, ನಮ್ಮ ಸ್ವಾಮಿಗಳ ಗೌರವ ಬಾರ್ದು ಅಂತ ನಾವು ಇವತ್ತು ಮೀಡಿಯಾಕ್ಕೆ ಹೋಗಿರ್ಲಿಲ್ಲ. ಇವತ್ತಿನ ದಿವಸ ಎಲ್ಲ ಕರ್ಸಿದೀವಿ. ಇವತ್ತು ಎಷ್ಟೋ ಹಳ್ಳಿಗಳಿಗೆ ಮುಟ್ಟೆ ಇಲ್ಲ, ಇದು ಮಠದಾಗ ಏನ್ ನಡೀತಾ ಇದೆ ಅಂತ ಎಲ್ಲ ಕೆಲವರ ಸೊತ್ತಾಗಿದೆ. ರೌಡಿಗಳು ಅದಾರೆ, ರೌಡಿಗಳು ಅದಾರ ಅಲ್ಲಿ. ಪ್ರಶ್ನೆ ಮಾಡಕ್ ಹೋದರೆ ಕೇಸ್ ಹಾಕ್ತಾರೆ. ಯಾರ ಭಕ್ತರ ಮೇಲೆ ಕೇಸ್ ಹಾಕ್ತಾರೆ ಏನ್ರಿ? ಇದು ನ್ಯಾಯ ಏನ್ರಿ? ಎಷ್ಟು ಜನ ಕೋರ್ಟ್ ಓಡಾಡ್ತಾರಲ್ಲ, ಸರಿ, ನಾವು ಒಬ್ಬ ಗುರುಗಳು ಮಾಡೋದೇನ್ರಿ? ಇವತ್ತೆಲ್ಲ ಗುರುಗಳು, ನಾವು ಗುರುಗಳ ಮಾತು ಮೀರಿ ಈ ಸಮಾಜದಾಗೆ ಯಾರು ನಡೆದರರು ನನಗೆ ಗೊತ್ತೇ ಇಲ್ಲ. ಅವ್ರ ಮಾತು ಕೇಳ್ಕೊಂಡ್ ಬಂದಿದ್ದೀವಿ, ಈಗಲೂ ಕೇಳ್ತೀವಿ. ಇವೆರಡನ್ನ ಸರಿ ಮಾಡ್ಬೇಕು. ಒಂದನೇದು ಮುಂದಿನ ಪೀಠಾಧಿಪತಿಗಳು ಮಾಡಲೇಬೇಕು. ಒಂದು ವಾರದೊಳಗೆ ಟ್ರಸ್ಟ್ ಕೋರ್ಟಿಂದ ಡಿಸಾಲ್ವ್ ಮಾಡಲೇಬೇಕು. ಇದು ಯಾವ ಕಾರಣಕ್ಕೂ ನಿಲ್ಕೊಡು. ಇವತ್ತು ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗ್ಬೇಕು. ಅವ್ರೇನ ಈ ನಿರ್ಣಯ ಮಾಡ್ಲಿಲ್ಲಂದ್ರೆ ನಾವು ಪ್ರತಿ ಹಳ್ಳಿಗೆ, ಪ್ರತಿ ತಾಲೂಕಿಗೆ ಅದನ್ನೆಲ್ಲ ಲೀಸ್ಟ್ ಮಾಡ್ಕೊಂಡ್ವಿ. ಪ್ರತಿ ಒಬ್ಬ ಭಕ್ತನಿಗೂ ಮುಟ್ಟಂಗೆ ಮಾಡಿಸ್ತಾ ಇದೀವಿ. ಈ ಕಾರಣದಿಂದ ಈ ಸಭೆ ನಡೆಯೋದು ಲೈವ್ ಹೋಗ್ತಾನೆ ಇದೆ. ಹಂಗೆ ಹಿಡಿತಾರೆ ಇವರು. ಅದೇ ಕೆಟ್ಟ ಕೆರ ಹಿಡ್ದಿರೋದು ಆ ಮಠ. ಅಲ್ಲಿ ಜನ ಅದಾರ ಹಿಂದೆ. ಇವತ್ತು ಸಾಕಷ್ಟು ದುಡ್ದಾರ ದೊಡ್ಡ ಗುರುಗಳು. ಇವತ್ತಿನ ದಿವಸ ಹೋದ್ರೆ ಕಾಶಿ ಸ್ವಾಮಿಗಳು, ಮಲ್ಲಿಕಾರ್ಜುನ ಸ್ವಾಮಿಗಳು ಸಮಾಧಿಗಳು ಸಾಬಂಗಾರ ಸಮಾಧಿ ಇದ್ದಂಗೆ ಅದಾವ. ಯಾಕದಕ್ಕೆ ಒಂದು ಕಟ್ಟಿ ಅವರಿಗೆ ಗೌರವ ಸಲ್ಲಿಸಬಾರ್ದು? ಇದು ನ್ಯಾಯನ? ಏನಿದೆಲ್ಲ? ಪಂಡಿತರ ಸ್ವಾಮಿಗಳು ಎಷ್ಟು ದುಡ್ದಾರ, ಅವರು ಸ್ವಾಮಿಗಳಲ್ವಾ? ಅವ್ರಿಗೆ ಗೌರವ ಬೇಡವಾ? ಈ ನಮ್ಮನೆ ಎಲ್ಲ ಸ್ವಾಮಿಗಳು ಮಾಡಬಾರ್ದು. ನಾವು ಒಳ್ಳೆ ಮಾತುಗಳು ಹೋಗಿ ಹೇಳಿ ಇವತ್ತಿನ ದಿವಸ ಹಾಗೆ ಹೋಗಂಗಿಲ್ಲ. ಒಂದು ನಿರ್ಣಯ ಅವರು ಮುಂದಿನ ಪೀಠಾಧಿಪತಿಗಳು ಸದ್ಯದಲ್ಲೇ ಸಮಾಜ ಮುಖಂಡರ ಮುಂದೆ ಹೇಳ್ಬೇಕು. ನಾವು ಮಾಡ್ಕಡೆ ಕೇಳಿದೀವಿ ಅಂದ್ರೆ ನಾವು ಮಾಡ್ತೀವಿ, ಕೆಳಗಿಳಿಬಾರ್ದು.
ನಾವು ಮಾಡ್ತೀವಿ ಸ್ವಾಮಿಗಳು, ನಡೆಸೋದು ಗೊತ್ತಿಲ್ಲ, ಅದನ್ನು ಪೂರ್ಣ ಮಾಡಿ ಬಾಡಿಗೆ ಕೊಟ್ರೆ ಬಾಡಿಗೆ ಕೊಡಲ್ವಾ? ಲೇ ನೀನು 1 ಕೋಟಿ ಕೊಡು, 50,000 ಕೊಡು, 25 ಅಂದ್ರೆ ಯಾರು ಕೊಡೋದಿಲ್ಲ, ಯಾಕೆ ಮಾಡೋದಿಲ್ಲ? ಇದಲ್ಲ ಸರಿಯಲ್ಲ. ಇದು ಗುರುಗಳು ಈ ನಮೂನೆ ನಡಿಬಾರ್ದು. ಇವತ್ತು ಸುತ್ತೂರು ಮಠಕ್ಕೆ ಹೋಗ್ರೆ 10,000 ಜನ ಮಕ್ಕಳಿಗೆ ಪುಕ್ಸಗು ಪಿಡಿ ಊಟ ಆಗ್ತಾವ. ದೇಶ ವಿದೇಶಗಳ ಕಾಲೇಜ್ ಶಾಲೇಜ್ ಮಾಡಿದ್ದಾರೆ. ಏನಾಗೈತ್ರಿ ಇವ್ರಿಗೆ? ನಮಗೆ ಓದಾರಿಗೆ ಊಟಕ್ಕಿಲ್ಲ ಅಲ್ಲಿ. ಏನ್ ನ್ಯಾಯಪೀಠ ಹೇಳ್ತಾರೆ ಇವರು? ನ್ಯಾಯ ನಡೀತಾರ? ಬಸವಣ್ಣನ ವಚನ 30,000 ಬಿಟ್ಟದಲ್ಲಿ ಹೋಗಿ ಕೇಳ್ರಿ ಅಂತ ಒಂದು ಸಾಲಿನಾಗ ನಡೆದಾರೇನ್ರಿ ಸ್ವಾಮಿಗಳಾದವರು? ಏನ್ರಿದು? ಯಾಕ್ರಿ ಸುಮ್ಮನೆ ಇರ್ತೀರಿ? ಏನು ಯಾವನ ಹೋದ ನಾಡ್ಬೇರಾಜ ನಮ್ಮ ಮಾಟ್ಕಾಯಿ ಸಗಣಿ ತಿಂದು ಹೋಗ್ಲಿ, ಇನ್ಯಾವ ಹೋದ್ರ ಹಾಲಾಕಾಗಲಿ. ಇದೆಲ್ಲ ನ್ಯಾಯ ಏನ್ರಿ? ಇವೆಲ್ಲ ಸರಿಯಲ್ಲ. ಕೇಳಿ, ಶಿವಶಂಕರಪ್ಪರ ಅಧ್ಯಕ್ಷತೆಯಲ್ಲಿ ಒಂದು ಸಮಾರಂಭ ನಾವು ಮಾಡ್ತೀವಿ. ಅವ್ರು ಯಾರು ಹೇಳ್ತಾರ ಅವರಿಗೆ ಇದನ್ನೆಲ್ಲ ಸರಿ ಮಾಡ್ತೀವಿ. ಗುರುಗಳು ಸಹಕಾರ ಮಾಡಲೇಬೇಕು, ಇಲ್ಲದ್ರೆ ಬೇರೆ ಥರ ಆಲೋಚನೆ ಮಾಡ್ಬೇಕಾಗತ್ತೆ. ಸಮಯದ.